2024ರಂದು ಸವದತ್ತಿ ತಾಲೂಕಿನ ಮುರಗೋಡದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿ ಮಹಾಪೂಜೆ ಮತ್ತು ಧರ್ಮಸಭೆ ಸಾಂಸ್ಕೃತಿಕ ಭವನದ ಭೂಮಿ ಪೂಜೆಯನ್ನ ಸಮಾರಂಭವನ್ನ ಜರುಗಿತು. ನೇತೃತ್ವವನ್ನ ಶ್ರೀ ಮೋಹನ್ ಗುರುಸ್ವಾಮಿಗಳು ಹುಬ್ಬಳ್ಳಿ, ಉದ್ಘಾಟಕರಾಗಿ ಶ್ರೀ ಜಗದೀಶ್ ಶೆಟ್ಟರ್ ಲೋಕಸಭಾ ಸದಸ್ಯರು ಬೆಳಗಾವಿ, ಘನ ಉಪಸ್ಥಿತಿ ಶ್ರೀ ಈರಣ್ಣ ಕಡಾಡಿ ರಾಜ್ಯಸಭಾ ಸದಸ್ಯರು ಬೆಳಗಾವಿ. ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀ ಜಗದೀಶ್ ಮೆಟಗುಡ್, ಶ್ರೀ ಪಂಚನಗೌಡ್ ದ್ಯಾಮನಗೌಡ್ರ, ಶ್ರೀ ಶಂಕರ್ ಮಾಡಲಗಿ, ಶ್ರೀ ವಿಜಯ್ ಮೆಟಗುಡ್, ಶ್ರೀ ಗುರು ಮೆಟಗುಡ್, ಶ್ರೀ ಮಡಿವಾಳಪ್ಪ ಬಿದರಗಡ್ಡಿ, ಶ್ರೀ ರವೀಂದ್ರ ನಾಯ್ಕರ್, ಶ್ರೀ ಗುರು ಕಳ್ಳಿ, ಶ್ರೀ ಎಂಆರ್ ಲವಕುಮಾರ್, ಶ್ರೀ ನಿಂಗಪ್ಪ ಮೇಟಿ. ಗೌರವ ಅತಿಥಿಗಳಾಗಿ ಶ್ರೀ ಗುರು ಮಹಾಂತೇಶ್ ಹಿರೇಮಠ್, ಶ್ರೀ ಮಲ್ಲನಗೌಡ ಪಾಟೀಲ್ ಗುರುಸ್ವಾಮಿಗಳು, ಶ್ರೀ ಬಿಎಂ ಗೌಡ್ತಿ, ಶ್ರೀ ಮಹಾಂತೇಶ್ ಕೊಂಬಾರ್, ಶ್ರೀ ಸುನಿಲ್ ವರ್ಣೇಕರ್, ಶ್ರೀ ರಾಮು ರಜಪೂತ್ ಹಾಗೂ ಶ್ರೀ ಮಹಾಂತೇಶ್ ಮರನ್ನವರ್. ಉಪನ್ಯಾಸಕರಾಗಿ ಶ್ರೀ ಬಸವರಾಜ್ ಬ್ಯಾಳಿ, ಅತಿಥಿಗಳಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಮುರುಗೋಡ್ ಶ್ರೀಮತಿ ಸಂಕೇತ ಹಟ್ಟಿಹೊಳಿ, ಶ್ರೀ ಮಹಾಂತೇಶ್ ದಾಡಿಗುಂಡಿ, ಶ್ರೀ ಈರಯ್ಯ ಬ ಮಠಪತಿ, ಶ್ರೀ ರತ್ನಾಕರ್ ಶೆಟ್ಟಿ, ಶ್ರೀ ಸುನೀಲ್ ತವಾರಿ, ಶ್ರೀ ಎಚ್ ಬ ರಗಟಿ, ಶ್ರೀ ರಾಜು ಕಲಾ, ಶ್ರೀ ಮಂಜುನಾಥ್ ಎಎನ್, ಶ್ರೀ ಮಹಾಂತೇಶ್ ಕಾರಿ, ಶ್ರೀ ಈರಪ್ಪ ಮದನೂರು, ಶ್ರೀ ಶಿವನಗೌಡ ಪಾಟೀಲ್. ನಿರೂಪಣೆಯನ್ನ ಶಿವಪ್ರಸಾದ್ ಮತ್ಯಪ್ಪನವರ್ ನಿವೃತ್ತ ಶಿಕ್ಷಕರು ಹಾಗೂ ಎಂಇ ಉಪ್ಪಿನ ಶಿಕ್ಷಕರು ನೆರವೇರಿಸಿದರು. ಸರ್ವರಿಗೂ ಆದರದ ಸ್ವಾಗತವನ್ನ ಶ್ರೀ ಮಹಾಂತೇಶ್ ದರ್ಯಪ್ಪ ಆಳಾಜ್ ಕೋರಿದರು. ಸಮಾರಂಭದಲ್ಲಿ ಊರಿನ ಮಹಿಳೆಯರು, ಗಣ್ಯರು, ಹಿರಿಯರು, ಯುವಕರು, ಶ್ರೀ ಅಯ್ಯಪ್ಪ ಸ್ವಾಮಿ ಮಾಲಾಧಾರಿಗಳು, ಮಂಡಳಿಯವರು ಭಾಗಿಯಾಗಿದ್ದರು.
ಕ್ಷೇತ್ರ ಶಿವಚಿದಂಬರೇಶ್ವರ ಮಠ ಮುರುಗೋಡ್ ಇವರ ಪಾದಕಮಲ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ ಹಾಗೂ ನಮ್ಮೆಲ್ಲರ ಆತ್ಮೀಯ ಗುರುಗಳು, ಇವತ್ತಿನ ಈ ಸಭೆ ನೇತೃತ್ವದ ವಹಿಸಿರುವಂತ ಪರಮ ಪೂಜ್ಯ ಡಾ ಮೋಹನ್ ಗುರುಸ್ವಾಮಿಗಳು, ಪೀಠಾಧಿಕಾರಿಗಳು, ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ. ನೀವು ಕೊಟ್ಟಂತ ದುಡ್ಡ ಈ ಒಂದು ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಆಗೈತಿ. ಊರಿಗೆ ಒಂದು ಭವ್ಯವಾದ ಮಂದಿರ ಮಾಡಾಕತ್ತೇವಿ. ಇದಕ್ಕೆಲ್ಲ ತಮ್ಮ ಸಹಕಾರ ಇರಲಿ. ಯಾಕಂತಂದ್ರ ಸಿದ್ದೇಶ್ವರ ಅಪ್ಪಾರದು ಒಂದ್ಸಲ ಪ್ರವಚನ ಮುಗಿಸಿ ದಾಟಿ ಹೊಂಟಿದ್ರಂತ. ಹೋಗೋತ್ನ್ಯಾಗ ಅವ್ರ ಅಂಬಾಲಿದ್ದಂತ ಭಕ್ತ, "ಅಪ್ಪಾರ, ನಿಮ್ ಕಾಲರ್ ಹರ್ದೈತ್ರಿ" ಅಂದಂತ. ಅವಾಗ ಅಪ್ಪಾರ ಏನಂತ, "ಏನಪ್ಪ ನೀ ಏನದಿ? ಇಷ್ಟೆಲ್ಲ ತಳಗ ಅಂಗಿ ಚಲೋ ಐತಿ, ಲುಂಗಿ ಚಲೋ ಐತಿ, ವಸ್ತ್ರ ಚಲೋ ಐತಿ, ಎಲ್ಲಾ ಚಲೋ ಐತಿ. ಅದ್ ಬಿಟ್ಟು ಈ ಕಾಲರ್ ಹರ್ದತ್ನ ಕೆಟ್ಟದ್ನ ನೋಡಾಕತ್ತಿ, ಚಲೋದ್ನ ಯಾಕೆ ನೋಡುವ ಅಲ್ಲಿ?" ಅಂತಂದ್ರಂತ. ಅದಕ್ಕ ದಯಮಾಡಿ ಏನೋ ಒಂದ್ ತಪ್ಪು ಮಾಡಿರ್ತೇವೆ ನಾವಿಲ್ಲ ಅನ್ನೋದಿಲ್ಲ. ಏನೋ ಇಂತ ಒಂದ್ ದೊಡ್ಡ ಕೆಲಸ ಮಾಡತ್ತೆ, ಒಂದ್ ಸಣ್ಣ ಪುಟ್ಟ ತಪ್ಪಾಗಿರ್ತಾವ. ಅದಕ್ಕೆ ದಯವಿಟ್ಟು ಹಿಂದೆ ಕುಂತ ಯಾರು ಮಾತಾಡಬೇಡ್ರಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಅಧಿಕಾರಿಗಳು ಸ್ವಲ್ಪ ಎಲ್ಲೇ ಹಿಂದೆ ತಾಕಾಕತ್ತಿದ್ರು, ಇಲ್ರಿ ಸ್ವಲ್ಪ ಟೈಮ್ ಇಲ್ಲ ಹಾಗೆ ಅಂತ. ನೋಡ್ರಿ, ಅವರು ಇಷ್ಟೇ ತಾರೀಕು ಒಳಗೆ DPR ಕಳ್ಸಂದಾಗ ನೀವು ಕಳಿಸ್ಲೇಬೇಕು. ಅದಿಲ್ಲ ಅಂದ್ರೆ ಗಡಿ ಚುಕ್ಕಿ ಬಾಲ ಚುಕ್ಕಿ ಅಂತಾರಲ್ಲ, ಒಂದ್ ಸ್ವಲ್ಪ ಕೈ ತಪ್ಪಿ ಹೋಗ್ಬಿಡ್ತದೆ. ಅದಕ್ಕೆ ಅಧಿಕಾರಿ ಹೇಳಿ ಯಾವ್ದೋ ಒಂದು ತಿಂಗಳು 9 ತಾರೀಕು ಲಾಸ್ಟ್ ಡೇಟ್ ಇತ್ತು. ಆ ತಾರೀಕು ಒಳಗಾಗಿ ನೀವು ಕಳ್ಸಬೇಕಂದಾಗ ಪಾಪಕ್ಕೆಲ್ಲ ಇಂಜಿನಿಯರ್ಸ್ ಎಲ್ಲರೂ ಪ್ರಯತ್ನ ಮಾಡಿ ಒಂದು ಪ್ಲಾನ್ ರೆಡಿ ಮಾಡಿ DPR ಮಾಡಿ ಕಳಿಸಿದಾಗ ಕೇಂದ್ರದ ಟೂರಿಸಂ ಮಿನಿಸ್ಟರ್ ಶೆಖಾವತ್ ನಾ ಪರ್ಸನಲ್ ಭೇಟಿಯಾಗಿ, ಅಲ್ಲಿ ಅಧಿಕಾರಿಗಳು ಭೇಟಿಯಾಗಿ, ಆ ಮೀಟಿಂಗ್ ಇದ್ದಾಗೂ ಸಹಿತ ಅಧಿಕಾರಿಗಳಿಗೆ ಫೋನ್ ಮಾಡಿ ಹೇಳಿ ಇದು ಪಾಸ್ ಆಗ್ಲೇಬೇಕಂದಾಗ ಅದು ಕ್ಲಿಯರ್ ಆಯ್ತು. DPR ನಾವು ಕಳಿಸಿದ್ರೆ ಹಾಕಿದ್ದೇ ಇಲ್ಲ. DPR ಕಳಿಸುವಂತ ಕೆಲಸ ಆಯ್ತು. ಅದು ಅಕಸ್ಮಾತ್ ಇಲ್ಲ ಒಂದು ಮೀಟಿಂಗ್ದಾಗ ಇಲ್ರಿ ಅವ್ರು DPR ಕಳಿಸಿಲ್ಲ, ಪ್ರಸ್ತಾವನೆ ಇಲ್ಲ ಅಂದ್ಮೇಲೆ ನಾವೇನ್ ಮಾಡ್ಬೇಕು ಅಂತಿತ್ತು. DPR ಕಳಿಸಿ ಎಲ್ಲ ರೆಡಿ ಮಾಡಿದ ಮೇಲೆ ಇವತ್ತು ಅಪ್ರೂವಲ್ ಆಗಿದೆ. ಅದಕ್ಕಾಗಿ ಇವತ್ತು ಯಲ್ಲಮ್ಮನ ಗುಡ್ಡ, ರೇಣುಕಾ ದೇವ ಯಲ್ಲಮ್ಮನ ಗುಡ್ಡಕ್ಕೆ ಇವತ್ತು ಅಭಿವೃದ್ಧಿ ಸಲುವಾಗಿ ಮೂಲಭೂತ ಸೌಕರ್ಯ ಹೆಚ್ಚಿನ ರೀತಿ ಮಾಡಲಿಕ್ಕೆ ಇವತ್ತು 100 ಕೋಟಿ ರೂಪಾಯಿ ಇವತ್ತು ಕೇಂದ್ರ ಸರ್ಕಾರ.
ದೊಡವಾಡದವರು ಸುಮಾರು ಈ ಗುಡದಲ್ಲಿ ಬೋರ್ ಹಾಕ್ಸಿರ 150 ಫುಟಿಗೆ 3 ಇಂಚ್ ನೀರು ಬರ್ಬೇಕಾದ್ರೆ ಅಯ್ಯಪ್ಪನ ಆಶೀರ್ವಾದ ಇಲ್ಲದೆ ಹೇಗೆ ಬೀಳ್ತತಿ ಬಂಧುಗಳೇ? ಮೊದಲು ನೀರು ಬೇಕು. ಆ ನೀರು ಹೇಳಿದವರು ಆ ವೆರ್ನೇಕವ್ರು ಬೋರ್ ಹಾಕ್ಸಿದ್ ನೆಪ ಅಷ್ಟೇ. ಆ ಭಗವಂತನ ಆಶೀರ್ವಾದದಿಂದ ಗುಡದಾಗ 3 ಇಂಚ್ ನೀರು ಬೇಕಂದ್ರೆ ಅದು ದೇವರ ಶಕ್ತಿ, ಅಯ್ಯಪ್ಪ ಸ್ವಾಮಿಯ ಶಕ್ತಿ ಅಂತ ಹೇಳಿ ತಿಳ್ಕೊಂಡು ಅವ್ರ ಜೊತೆಗೆ ಇನ್ನೊಬ್ಬ ಹುಡುಗನ ಹೆಸರು ಹೇಳಿದ್ರು, ರಾಮು ರಜಪೂತನ ಅಂತ ಹೆಸರು ಹೇಳಿದ್ರು. ಅವ್ರು ಪೈಪ್ಲೈನ್ ಮಾಡಿಸ್ಕೊಟ್ರೆ ಅಂತ ಹೇಳಿದ್ರು. ಅವ್ರ ಕುಟುಂಬ, ಅವರ ಕೀರ್ತಿ ಅವರ ಉತ್ತರೋತ್ತರವಾಗಿ ಬೆಳೀಲಿ ಅಂತ ಹೇಳಿ ಆ ನೀರನ್ನು ಕೊಟ್ಟಿರ್ತಕ್ಕಂಥ ಯುವಕರಿಗೆ ವಂದಿಸಿ ಇಲ್ಲಿ ಮಾತನಾಡೋಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಎಲ್ಲ ಮುರುಗೋಡದ ಸದ್ಭಕ್ತರ ನಮ್ಮ ಅಯ್ಯಪ್ಪ ಸ್ವಾಮಿಗಳನ್ನ ಎಲ್ಲರ ಪಾದಕಮಲಗಳಿಗೆ ಸ್ಮರಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ರೇಣುಕಾ ಯಲ್ಲಮ್ಮನಿಗೆ ಯಾವ ರೀತಿ ಅನುದಾನ ತಂದ್ರು, ಮುರುಗೋಡು ದೇವಸ್ಥಾನಕ್ಕೂ ನಮ್ಮ ಸೂತ್ರಧಾರಿಯಾದಂತ ಮಾಂತಪ್ಪ ಅವನು ಮಾಡಿದಂತ ಕೆಲಸ ಅದು ಸಾಮಾನ್ಯವಾದಂತ ಕೆಲಸ ಅಲ್ಲ. ಗುಡ್ಡನ ಕಡಿದು ಬೆಟ್ಟದ ಅಯ್ಯಪ್ಪ ಮಾಡದ ಅವನು. ಏನ್ ಮಾಡ್ದ? ಗುಡ್ಡವನ್ನ ಕಡಿದು ಬೆಟ್ಟದ ಅಯ್ಯಪ್ಪನನ್ನ ಮಾಡಿದಂತ ಮಾಂತನಿಗೆ ನಿಮ್ಮ ಆಶೀರ್ವಾದ ಸದಾ ಇರಲಿ.
ವಿಹಾರ ದುರಿತ ವಿದೂರ ವಿರತ ವಿಹಾರ ದುರಿತ ವಿದೂರ ಕರುಣಾಸಾಗರ ಯೋಗೀಶ ಕರುಣಾಸಾಗರ ಯೋಗೀಶ.
ಸ್ವಾಮಿ ಶರಣಮಯ್ಯಪ್ಪ.
ಸಂಬಳ ಈ ಕಡೆ ಸ್ವಲ್ಪ ಸಿಗ್ರಿ. ಸಂಬಳ ಸಂಬಳ ಸರಿ ಇಲ್ಲಿ ನೋಡ್ರಿ. ನೀರು ಬರಲ್ಪ. ಈ ಒಂದು ದೇವಸ್ಥಾನಕ್ಕೆ ಶ್ರೀ ಸುನಿಲ್ ವರ್ಣೇಕರ್ ಅವರು ತಮ್ಮ ಧನ ಸಹಾಯದಿಂದ ಸ್ವಂತ ಖರ್ಚಿನಿಂದ ಬೋರ್ವೆಲ್ ಹೊಡಿಸಿದ್ದಾರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ. ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನೋಡ್ರಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಒಂದು ಈ ಬೆಟ್ಟದ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಅವ್ರ ಭಕ್ತಿಯಿಂದ ಒಂದು ಬೋರ್ ಹೊಡಿಸಿದ್ದಾರೆ. 150 ಫುಟ್ ಬೋರ್ ಹೊಡಿಸಿದ್ದಾರೆ. 1.5 ಲಕ್ಷ ಖರ್ಚು ಮಾಡಿ 3 ಇಂಚ್ ನೀರು ಬಿದ್ದೈತಿ ಬೆಟ್ಟದಾಗ. ಗುಡ್ದಾಗ ನೀರು ಬೀಳೋದು ಭಾಳ ಅಸಾಧ್ಯವಾದ ಕೆಲಸ. ಆದರೂ ಅಯ್ಯಪ್ಪನ ಆಶೀರ್ವಾದದಿಂದ ಒಂದು 3 ಇಂಚರ ನೀರು ಬಿದ್ದತ್ತಂದ್ರೆ ಆ ಅಯ್ಯಪ್ಪ ಅದಾನ, ಕಲಿಯುಗದ ವರದನ ಆಶೀರ್ವಾದ ಐತಿ ಈ ಮುರುಗೋಡು ಜನತೆಗೆ. ಮತ್ತು ಇಷ್ಟು ದೊಡ್ಡ ಭವ್ಯವಾದ ಒಂದು ಮಂದಿರವನ್ನು ಆಗ್ತದೆ ಅಯ್ಯಪ್ಪಂದ. ಅವ್ರ ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಆ ಅಯ್ಯಪ್ಪನಲ್ಲಿ ಕೇಳ್ಕೊತೀನಿ.
ನೀವು
ನಾನು 2 ವರ್ಷ ಆತ್ ನಾ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೈತೆ.
ನಾನು ಒಂದು ಸೇವೆ ಮಾಡ್ಬೇಕಂತೇಳಿ ನಾ ಭಗವಂತನ ಕೊಡೋಷ್ಟು ದೊಡ್ಡವ ನಾನಲ್ಲ. ಭಗವಂತಗ ನನಗೆ ಸೇವೆ ಅದು. ನಾನು ಬೋರನ್ನು ಹೊಡಿಸಿದಾರೆ, ಅದಕ್ಕೆ ನಾ ಬೋರನ್ನು ಒಂದು ಮೋಟ್ರನ್ನು ನಾ ಕೊಡಿಸಿದ್ದೇನೆ ಅಷ್ಟೇ. ಅದು ಬಿಟ್ಟರೆ ನನ್ನ ಹೇಳ್ಕೊಕ್ ಇಷ್ಟಪಡೋದಿಲ್ಲ. ಮಾಧ್ಯಮದವ್ರು ಕೇಳಿದ್ರೆ ಅದನ್ನ ಹೇಳ್ಬೇಕಾಕತ್ತಿ. ಅದನ್ನೊಂದು ನಾ ಸೇವೆ ಮಾಡಿದ ಮೇಲೆ ನಂದೇನಂತ ಹೇಳೋದು. ಅಯ್ಯಪ್ಪನ ಆಶೀರ್ವಾದ ಈ ನಾಡಿನ ಮತ್ತು ಬೈಲಹೊಂಗಲ ತಾಲೂಕಿನ ಮುರುಗೋಡು ಜನತೆಗೆ ಆಶೀರ್ವಾದ ಒಳ್ಳೇದಾಗಲಿ ಅಂತ ನಾ ಕೇಳ್ಕೊತೀನಿ.
ಓಕೆ, ಈ ಊರು ನಮಗೆ ಮುರುಗೋಡು ಗ್ರಾಮ ಅನಿಸ್ತಾ ಇಲ್ಲ. ಮೊದಲ ಹೇಳ್ಬೇಕಂದ್ರೆ ಸ್ವಾಮಿಗಳ, ಈ ಊರು ನೋಡ್ಬೇಕಾದ್ರೆ ಶಬರಿ ಅನಿಸ್ತಾ ಇದೆ ನಿಮಗೆ. ಶಬರಿಮಲೆ ಸ್ವಾಮಿಯಪ್ಪ ಈ ಊರು ಈ ಒಂದು ಗ್ರಾಮದಲ್ಲಿ ಬಂದು ನೆಲೆಸಿರೋ ಥರ ಇದೊಂದು ಗುಡಿಯನ್ನ ಕಟ್ಟಿದ್ದೀರಾ. ಸುತ್ತಮುತ್ತ ಬೆಳಗಾವಿ ಡಿಸ್ಟ್ರಿಕ್ಟಲ್ಲಿ ನಾವು ನೋಡೋ ಪ್ರಕಾರ ಈ ಥರ ಗುಡಿಯಲ್ಲಿ ಕಟ್ಟಿಲ್ಲ. ಇದೇ ಮೊದಲನೇ ಬಾರಿಗೆ ಅನಿಸ್ತಾ ಇದೆ ನಿಮಗೆ. ಈ ಗುಡಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಈ ಗುಡಿ ಬಗ್ಗೆ ಹೇಳಕ್ಕೆ ಇಷ್ಟಪಡ್ಬೇಕಂತಂದ್ರೆ, ಅಯ್ಯಪ್ಪ ಸ್ವಾಮಿ ಸದ್ಭಕ್ತರು ಈ ನಮ್ಮ ರಾಜ್ಯದಲ್ಲ, ಬೇರೆ ದೇಶ ಬೇರೆ ರಾಜ್ಯದಲ್ಲಿ ಕೂಡ ಅಯ್ಯಪ್ಪ ಸ್ವಾಮಿ ಭಕ್ತರಿದಾರ. ಎಲ್ಲ ಅಯ್ಯಪ್ಪ ಸ್ವಾಮಿ ಭಕ್ತರಿಗೂ ಶಬರಿಮಲೆ ಹೋಗಕ್ಕೆ ಆಗ್ತಾ ಇಲ್ಲ. ಯಾಕಂತಂದ್ರೆ ಅಲ್ಲಿ ಆಗುವಂಥ ಜನದಟ್ಟಣೆ ಆಗಿರ್ಬೋದು, ಬಡತನವಾಗಿರ್ಬೋದು, ಕೆಲವಷ್ಟು ಅಯ್ಯಪ್ಪ ಸ್ವಾಮಿಗಳಿಗೆ ಅಲ್ಲಿ ಹೋಗಿ ಬರ್ಲಿಕ್ಕೆ ಆಗ್ತಾ ಇಲ್ಲ. ಆ ಒಂದು ಉದ್ದೇಶವನ್ನು ಇಟ್ಟುಕೊಂಡ ಇಲ್ಲಿ ಮುರುಗೋಡು ಗ್ರಾಮದೊಳಗೆ ಶಬರಿಮಲೆ ಮಾದರಿಯಲ್ಲಿ ಏನ ಒಂದು ಅಯ್ಯಪ್ಪ ಸ್ವಾಮಿ ದೇವಾಲಯವನ್ನು ಮಾಡ್ಬೇಕಂತೇಳಿ ನಮ್ಮ ಮುರುಗೋಡು ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಟ್ರಸ್ಟ್ ಹಾಗೂ ಮುರುಗೋಡ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಅಯ್ಯಪ್ಪ ಸ್ವಾಮಿಗಳು ಕುಡ್ಕೊಂಡ ಒಂದು ಈ ಯೋಜನೆಯನ್ನು ರೂಪರೇಷೆ ಮಾಡಿಕೊಂಡ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಒಂದು ಶಬರಿಮಲೆ ಅಯ್ಯಪ್ಪ ಸ್ವಾಮಿ ಒಂದು ದೇವಸ್ಥಾನ ಕಟ್ಟಡವನ್ನು ಮಾಡಬೇಕಾದ್ರೆ ಶಬರಿಮಲೆ ಮಾದರಿ ಒಳಗಿರುವಂಥ ಒಂದು ಏನು ಇದೆ, ಅಲ್ಲಿ ನಮ್ಮ ನಂದಿಮಠ ಸರ್ ಮತ್ತು ನಮ್ಮ ಗೌಂಡಿಯವ್ರನ್ನ ನಮ್ಮ ಎಲ್ಲ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿಯವ್ರ ಒಟ್ಟರು ಕುಡ್ಕೊಂಡು ಹೋಗಿ ಅಲ್ಲಿ ಇರುವಂಥ ಸೈಜ್ ಏನು ಸೈಜ್ ಐತಿ, ಅಲ್ಲಿ ಏನೈತಿ ಅದನ್ನೇ ಒಂದು ತೊಗೊಂಡು ಅದೇ ಮಾರ್ಗದರ್ಶನದೊಳಗೆ ನಮ್ಮ ನಂದಿಮಠ ಸರ್ ಇಂಜಿನಿಯರ್ ಸಾಹೇಬರು ಮಾರ್ಗದರ್ಶನದೊಳಗೆ, ಹುಬ್ಬಳ್ಳಿ ಮೋಹನ್ ಗುರುಸ್ವಾಮಿಗಳ ಮಾರ್ಗದರ್ಶನದೊಳಗೆ ಮತ್ತು ಮುರುಗೋಡ ಗ್ರಾಮದ ಎಲ್ಲ ಗುರು ಹಿರಿಯರ ಮಾರ್ಗದರ್ಶನದೊಳಗೆ ಒಂದು ಈ ಅಯ್ಯಪ್ಪ ಸ್ವಾಮಿ ದೇವಸ್ಥಾನವನ್ನು ಜನವರಿ 27 11:27 2023ನೇ ಇಸ್ವಿಗೆ ಆ ಒಂದು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಅದಕ್ಕಾಗಿ ಮುಂಬರುವ ದಿನಗಳಲ್ಲಿ ಈ ಒಂದು ದೇವಸ್ಥಾನವನ್ನು ಅಭಿವೃದ್ಧಿ ಮಾಡಬೇಕು ಮತ್ತು ಮುಂದುವರೆದ ಕಾಮಗಾರಿಯನ್ನು ಮಾಡಬೇಕಾದ್ರೆ ತಮ್ಮೆಲ್ಲರ ಸಹಕಾರ ಅಗತ್ಯ ಐತಿ. ಅದಕ್ಕೆ ತಾವೆಲ್ಲರೂ ಕೂಡ್ಕೊಂಡ ಈ ದೇವಸ್ಥಾನದ ಕಟ್ಟಡಕ್ಕೆ ಸಹಾಯ ಸಹಕಾರ ತನ್ನ ಮನಧನ ಸೇವೆ ಸಲ್ಲಿಸಬೇಕು. ಯಾಕಂದ್ರೆ ಈ ಮಾದರಿ ಒಂದು ಅಯ್ಯಪ್ಪ ಸ್ವಾಮಿ ಶಬರಿಮಲೆ ಮಾದರಿ ಒಳಗೆ ಏನು ಮಾಡಾಕತ್ತೇವಿ, ಇದೊಂದು ನಮ್ಮ ಬೆಳಗಾವಿ ಜಿಲ್ಲಾ ಅಷ್ಟೇ ಅಲ್ಲ, ಹುಬ್ಳಿ ಧಾರವಾಡ ಬೆಳಗಾವಿ ಜಿಲ್ಲಾದೊಳಗೆ ಎಲ್ಲೂ ಸದ್ಯ ಬಿಜಾಪುರದೊಳಗೆ ಎಲ್ಲೂ ಇಲ್ಲ, ಉತ್ತರ ಕರ್ನಾಟಕದೊಳಗೆ ಎಲ್ಲೂ ಇಲ್ಲ. ಆದ ಕಾರಣಕ್ಕಾಗಿ ಇದಕ್ಕೆಲ್ಲರೂ ಸಹಕಾರ ನೀಡಬೇಕಂತೇಳಿ ನಮ್ಮೊಂದು ವಿನಂತಿ.
SS Kiroji ಮಾಲೀಕತ್ವದ ಶ್ರೀ ಸಿದ್ದೇಶ್ವರ ಕಲ್ಯಾಣ ಮಂಟಪ. ನಿಶ್ಚಿತಾರ್ಥ, ಮದುವೆ, ಸೀಮಂತ, ಹುಟ್ಟುಹಬ್ಬ ಹಾಗೂ ಇನ್ನಿತರ ಶುಭ ಸಮಾರಂಭಗಳಿಗಾಗಿ ಯೋಗ್ಯ ದರದಲ್ಲಿ ಕಲ್ಯಾಣ ಮಂಟಪ ಲಭ್ಯ. ಸುಮಾರು 500 ಜನರಿಂದ 1000 ಜನರವರೆಗೆ ಕುಳಿತುಕೊಳ್ಳುವ ಹಾಲ್, ಮಲಗಲು 4 ರೂಮ್ ವ್ಯವಸ್ಥೆಯುಳ್ಳ ಹಾಗೂ ಪ್ರತ್ಯೇಕ ಶೌಚಾಲಯ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆ ಹಾಗೂ ಪೆಂಡಾಲ್ ಲೈಟಿಂಗ್ ಸೌಂಡ್ ಸಿಸ್ಟಮ್ದೊಂದಿಗೆ ಸುಸಜ್ಜಿತವಾದ ಕಲ್ಯಾಣ ಮಂಟಪ.
ಇವರಲ್ಲಿ ನಿಮಗೆ ಬಾಂಡೆಗಳು, ಕುರ್ಚಿಗಳು, ಜನರೇಟರ್ಸ್, ಸ್ಟೇಜ್ ಡೆಕೋರೇಷನ್ಸ್ ಬಾಡಿಗೆ ಸಿಗುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಲಿಂಗದಳ್ಳಿ ಕ್ರಾಸ್ ಎದುರಿಗೆ, Bailhongal Dharwad road, Kenganur. Mobile number 9964344337 ಹಾಗೂ 7760073858ಗೆ ಸಂಪರ್ಕಿಸಿ.
ಒಂದು ಪ್ಲಾಟ್ಗಳ ಖರೀದಿಗಾಗಿ ಹುಡುಕುತ್ತಿದ್ದೀರಾ? ಮತ್ತೇಕೆ ತಡ ಮಾಡುವಿರಿ ವೀಕ್ಷಕರೇ? ನಿಮಗೊಂದು ಇಲ್ಲಿ ಸುವರ್ಣ ಅವಕಾಶ ಕಾದಿದೆ. ಬೆಳವಡಿಯ ಗ್ರಾಮದಲ್ಲಿ Bailhongal road, Ayesha petrol bunk ಹಿಂದುಗಡೆ ಏನೇ ಆಗಿರುವಂತಹ ಪ್ಲಾಟ್ಗಳು, 1ರಿಂದ 3 ಗುಂಟೆಯವರೆಗೆ ಪ್ಲಾಟ್ಗಳು ಮಾರಾಟಕ್ಕೆ ಲಭ್ಯವಿವೆ. ನಿಮ್ಮ ಒಂದು ಸುಸಜ್ಜಿತವಾದ ಕೈಗೆಟುಕುವ ಬೆಲೆಯಲ್ಲಿ ಈ ಪ್ಲಾಟ್ಗಳು ದೊರಕುತ್ತಿವೆ. ವಿನಯ್ ಪಾಟೀಲ್ ಹಾಗೂ ಶ್ರೀ ಮಲ್ಸರ್ಜಾ ಗೌಡ್ರ ಈರನ್ಗೌಡ್ರ ಪಾಟೀಲ್ ಇವರ ಒಂದು ನೇತೃತ್ವದಲ್ಲಿ ಮಾರಾಟಕ್ಕೆ ಲಭ್ಯವಿರುತ್ತವೆ. ನೀವು ಸಂಪರ್ಕಿಸಬೇಕಾದ ವಿಳಾಸ 9632482638, 9880211845ಗೆ ಇಂದೇ ಸಂಪರ್ಕಿಸಿ. ನಿಮ್ಮ ಒಂದು ಕನಸಿನ ಪ್ಲಾಟ್ಗಳನ್ನು ನೀವು ಇಂದೇ ಖರೀದಿ ಮಾಡಿ.